ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಯುದ್ಧಕಾಂಡದ ಪ್ರಥಮ ಸರ್ಗಕ್ಕೆ ಸ್ವಾಗತ. ಹಿಂದಿನ ಭಾಗಗಳಲ್ಲಿ ಅಂದರೆ ಸುಂದರಕಾಂಡದಲ್ಲಿ ಆಂಜನೇಯನು ಸಮುದ್ರವನ್ನು ದಾಟಿ 100 ಯೋಜನ ಅಗಲದ ಸಮುದ್ರವನ್ನು ಉಲ್ಲಂಘಿಸಿ ಆ ಲಂಕಾನಗರಿಗೆ ಹೋಗಿ ಅಲ್ಲಿದ್ದಂತಹ ಸೀತಾದೇವಿಯನ್ನು ಕಂಡು ರಾಕ್ಷಸರ ಸೊಕ್ಕನ್ನು ಮುರಿದು ರಾವಣನ ಗರ್ವವನ್ನು ಇಳಿಸಿ ಲಂಕೆಗೆ ಬೆಂಕಿಯನ್ನು ಹಚ್ಚಿ ಹಿಂದಿರುಗಿ ಬಂದು ಶ್ರೀರಾಮಚಂದ್ರನಿಗೆ ಸೀತೆಯ ದಾರುಣವಾದ ಸ್ಥಿತಿಯನ್ನು, ಆ ಸ್ಥಿತಿಯಲ್ಲಿಯೂ ಆಕೆ ಶ್ರೀರಾಮನ ನೆನಪನ್ನು ಬಿಡದಿರುವಂತಹ ಆಕೆಯ ಶ್ರೇಷ್ಠ ಪತಿವ್ರತ ಧರ್ಮವನ್ನು ಹನುಮಂತನು ರಾಮನಿಗೆ ವಿವರಿಸಿ ಹೇಳಿರುವನು. ನಡೆದುದೆಲ್ಲವನ್ನು ಯಥಾರ್ಥವಾಗಿ ನಿರೂಪಿಸಿದ ಹನುಮಂತನ ಮಾತುಗಳನ್ನು ಕೇಳಿ ರಾಮನು ವಿಶ್ವಾಸದಿಂದ ಉತ್ತರವಿತ್ತನು. ಭೂಮಂಡಲದಲ್ಲಿ ಬೇರೊಬ್ಬನಿಗೆ ಊಹಿಸಲೂ ಸಹ ಶಕ್ಯವಲ್ಲದ, ಭೂಮಂಡಲದಲ್ಲಿ ಲಭಿಸಲು ಅತಿ ಕಷ್ಟವಾದ ಮಹತ್ಕಾರ್ಯವನ್ನು ಹನುಮಂತನು ಎಸಗಿರುವನು. ಗರುಡ ವಾಯುದೇವರುಗಳನ್ನು ಬಿಟ್ಟು, ಈ ಹನುಮಂತನನ್ನು ಬಿಟ್ಟು ಮಹಾಸಮುದ್ರವನ್ನು ದಾಟತಕ್ಕ ಬೇರೊಬ್ಬನನ್ನು ನಾನು ಕಾಣೆನು. ರಾವಣನಿಂದ ಸುರಕ್ಷಿತವಾದ ಅಜೇಯವಾದ ಲಂಕಾನಗರವನ್ನು ಬಲ ಪರಾಕ್ರಮ ಸಂಪನ್ನನಾದವನು ತನ್ನ ಬಲವನ್ನು ಆಶ್ರಯಿಸಿಯೇ ಒಳಹೊಕ್ಕು ಶತ್ರುಗಳಿಂದ ಭಂಗಪಡದೆ ಬದುಕಿ ಹೊರಬರಬಲ್ಲವನು. ದೇವ ದಾನವ ಯಕ್ಷರಲ್ಲಾಗಲಿ ಗಂಧರ್ವ ಉರಗ ರಾಕ್ಷಸರಲ್ಲಾಗಲಿ ಯಾವನಿರುವನು? ರಾಕ್ಷಸರಿಂದ ಬಹು ಚೆನ್ನಾಗಿ ರಕ್ಷಿತವಾದ ಅಜೇಯವಾಗಿರುವ ಲಂಕೆಯನ್ನು ಯಾವನು ಪ್ರವೇಶಿಸಿಯಾನು? ಬಲ ಪರಾಕ್ರಮ ಸಂಪನ್ನನಾದ ಯಾವನೇ ಆಗಲಿ ಹನುಮಂತನಿಗೆ ಸಮನಾಗಲಾರನು. ಹನುಮಂತನು ಸುಗ್ರೀವನಿಗೆ ಸೇವಕತನದ ಕಾರ್ಯವಾಗಿ ಮಹತ್ ಕಾರ್ಯವನ್ನು ಮಾಡಿಬಿಟ್ಟನು. ತನ್ನ ಒಡೆಯನಿಂದ ಕಠಿಣವಾದ ಕೆಲಸಕ್ಕೆ ನಿಯೋಗಿಸಲ್ಪಟ್ಟವನಾಗಿ ಈ ಪ್ರಕಾರ ತನ್ನ ಪರಾಕ್ರಮಕ್ಕೆ ಯೋಗ್ಯವಾದೆಡೆ ತನ್ನ ಬಲವನ್ನು ಉಪಯೋಗಿಸಿ ಆ ಕೆಲಸವನ್ನು ಪ್ರೀತಿಯಿಂದ ಯಾವ ಸೇವಕನು ಮಾಡುವನೋ ಅಂತಹವನನ್ನು ಪುರುಷೋತ್ತಮ ಎನ್ನುವರು. ಯೋಗ್ಯನು ಸಮರ್ಥನೂ ಆದ ಸೇವಕನು ಶ್ರೇಷ್ಠವಾದ ಕೆಲಸಕ್ಕೆ ನಿಯೋಗಿಸಲ್ಪಟ್ಟು ರಾಜನಿಗೆ ಪ್ರಿಯವನ್ನು ಉಂಟು ಮಾಡುವ ಇತರ ಕಾರ್ಯಗಳನ್ನು ಯಾರು ಮಾಡುವುದಿಲ್ಲವೋ ಅಂತಹವನನ್ನು, ಅಂದರೆ ಯಾವ ಕೆಲಸಕ್ಕೆ ನಿಯೋಜಿಸಿದ್ದನೋ ಅದನ್ನು ಹೊರತು ಬೇರೆ ಕಾರ್ಯವನ್ನು ಮಾಡದೆ ಅದಷ್ಟನ್ನೇ ಮಾಡಿಕೊಂಡು ಬರುವವನನ್ನು ಮಧ್ಯಮ ಮನುಷ್ಯನೆನ್ನುವರು. ಯೋಗ್ಯನೋ ಸಮರ್ಥನೋ ಆದ ಸೇವಕನು ನೇಮಿಸಲ್ಪಟ್ಟರೂ ರಾಜಕಾರ್ಯವನ್ನು ಸಮಾಧಾನದಿಂದ ಮಾಡದೇ ಇರುವನೋ ಅಂತಹವನನ್ನು ಪುರುಷಾಧಮ ಎನ್ನುತ್ತಾರೆ. ಇಲ್ಲಿ ಹನುಮಂತನು ಕೇವಲ ಸೀತೆಯ ಅನ್ವೇಷಣೆಯ ಕಾರ್ಯವನ್ನಷ್ಟೇ ಮಾಡಿದ್ದಲ್ಲ, ಲಂಕೆಯ ಬಲಾಬಲಗಳನ್ನು ಪರೀಕ್ಷಿಸಿ ಆ ರಾಕ್ಷಸರ ಬಲವೆಷ್ಟಿದೆ, ರಾವಣನ ಯೋಚನೆ ಏನಿದೆ, ರಾವಣನ ಆಸ್ಥಾನದಲ್ಲಿ ಯಾರು ಯಾರು ಇದ್ದಾರೆ, ಲಂಕೆಯ ಆಯಕಟ್ಟಿನ ಪ್ರದೇಶಗಳು ಯಾವುವು, ಅದನ್ನು ಗೆಲ್ಲುವುದು ಹೇಗೆ, ಈ ಎಲ್ಲ ವಿಷಯವನ್ನು ತಿಳಿದುಕೊಂಡು ಬಂದಿರುವುದರಿಂದಲೇ ಆತನನ್ನು ಪುರುಷೋತ್ತಮನೆಂದು ಹೇಳಿ ಇಲ್ಲಿ ರಾಮನು ಹೇಳುತ್ತಿರುವನು.
ರಾಜಾಜ್ಞೆಯಿಂದ ನೇಮಿಸಲ್ಪಟ್ಟು ಕೊಟ್ಟ ಕೆಲಸವನ್ನು ಈತನು ಸಾಧಿಸಿದನು. ಅದರಿಂದ ತಾನು ಕೀಳಾಗಲಿಲ್ಲ, ಸುಗ್ರೀವನಿಗೂ ಸಂತೋಷಪಡಿಸಿದನು. ಈಗ ಸೀತೆಯನ್ನು ಕಂಡು ಬಂದುದರಿಂದ ನಾನು ರಘುವಂಶವು ಮಹಾಬಲನಾದ ಲಕ್ಷ್ಮಣನು ಧರ್ಮದಿಂದ ರಕ್ಷಿಸಲ್ಪಟ್ಟೆವು. ಪ್ರಿಯವಾರ್ತೆಯನ್ನು ಹೇಳುತ್ತಿರುವ ಈತನಿಗೆ ಇಲ್ಲಿಯೇ ನಾನು ಯೋಗ್ಯವಾದ ಪ್ರಿಯವನ್ನು ಉಂಟು ಮಾಡದಿದ್ದಲ್ಲಿ ದೀನನಾದ ನನಗೆ ಮನಸ್ಸು ಮತ್ತು ಸಂಕಟಗೊಂಡೀತು. ಹನುಮಂತನಿಗೆ ನಾನು ಕೊಡತಕ್ಕ ಈ ಆಲಿಂಗನವು ಸರ್ವಸ್ವವೇ ಆಗಿರುವುದು. ಈ ಸಮಯದಲ್ಲಿ ಅದನ್ನು ಈ ಮಹಾತ್ಮನಿಗೆ ಕೊಟ್ಟೆನು ಎಂದು ಹೇಳುತ್ತಾ ಕಾರ್ಯಸಾಧನೆ ಮಾಡಿ ಬಂದ ಮಹಾತ್ಮನಾದ ಹನುಮಂತನನ್ನು ರಾಮನು ಪ್ರೀತಿ ಹರ್ಷಗಳಿಂದ ಪುಳಕಾಂಕಿತನಾಗಿ ಆಲಂಗಿಸಿಕೊಂಡನು. ರಘುನಂದನನು ಹಾಗೆಯೇ ಧ್ಯಾನಿಸಿ ಕಪಿರಾಜನಾದ ಸುಗ್ರೀವನಿಗೆ ಕೇಳಿಬರುವಂತೆ ಸೀತೆಯನ್ನು ಹುಡುಕುವ ಕೆಲಸವೇನೋ ಸರ್ವ ರೀತಿಯಲ್ಲಿಯೂ ಚೆನ್ನಾಗಿ ನಡೆಯಿತು. ಆದರೆ ಸಾಗರವನ್ನು ಮನಸ್ಸಿಗೆ ತಂದುಕೊಂಡರೆ ನನ್ನ ಮನಸ್ಸು ಮತ್ತೆ ಕುಸಿದು ಬೀಳುತ್ತದೆ. ಅಧಿಕವಾದ ನೀರಿನಿಂದ ಕೂಡಿ ದಾಟಲು ಅಸಾಧ್ಯವಾದ ಸಮುದ್ರದ ದಕ್ಷಿಣ ತೀರಕ್ಕೆ ಕಪಿಗಳು ಒಟ್ಟುಗೂಡಿ ಹೇಗೆ ಹೋಗುವರು? ಸೀತೆ ಅಂದರೆ ಈ ಭಾಗದಿಂದ ಭರತ ಭೂಮಿಯ ಭಾಗದಿಂದ ದಾಟಿ ಅವರು ಲಂಕೆಗೆ ಹೇಗೆ ಹೋಗುವುದು? ಸೀತೆಯ ಸಮಾಚಾರವನ್ನೇನೋ ನನಗೆ ತಿಳಿಸಲಾಯಿತು. ಕಪಿಗಳು ಸಮುದ್ರದ ಆಚೆಯ ದಡಕ್ಕೆ ಹೋಗುವ ವಿಚಾರದಲ್ಲಿ ಏನು ಉತ್ತರ ಎಂದು ಕೇಳಿದನು. ಹೀಗೆಂದು ಹನುಮಂತನಿಗೆ ಹೇಳಿ ಶತ್ರು ಸಂಹಾರಕನಾದ ಮಹಾಬಾಹುವಾದ ರಾಮನು ದುಃಖ ಸಂಭ್ರಾಂತನಾಗಿ ಬಳಿಕ ಧ್ಯಾನಾಸಕ್ತನಾದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಪ್ರಥಮ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.